ಪುಣ್ಯಾತ್ಮರೇ, ಸಮಯ ಓಡ್ತಾ ಹೊರಟು. ಸ್ವಲ್ಪ ದಿನ ಉಳಿತು. ಮಹಾತ್ಮರು ಗುರುಗಳು ಶಿಷ್ಯನಿಗೆ ಉಪದೇಶವನ್ನು ಮಾಡ್ತಾರೆ. ಸಂಪದದೋ ತವೆ ಮದ ಒಲಿದಿರು ಅಂತ. ಅಂದ್ರೆ ಸಂಪತ್ತು ಬಂದಾಗ ಏನ್ ಮಾಡಬೇಡ, ಅಹಂಕಾರಿಯಾಗಿ ಇರಬೇಡ. ಅದನ್ನೇ ಗುರುಗಳು ಶಿಷ್ಯನಿಗೆ ಉಪದೇಶವನ್ನು ಮಾಡ್ತಾರೆ. ಶಿಷ್ಯನೇ, ಸಂಪದದೋಳ್ ತವೆ ಮದ ಒಳಿದಿರು. ಬಹುಶಃ ನಮಗ ಯಾವ ಇರುವುದಿಲ್ಲ, ಆ ವಸ್ತು ಸಿಕ್ಕ ಮೇಲೆ ಸಿಕ್ಕದ ಅಂತ ಸಮಾಧಾನ ಪಡಬೇಕು. ಆದ್ರೆ ನಾವು ಅಹಂಕಾರಿಗಳಾದೀವಿ ಅಂತಂದ್ರೆ ಶಾಂತಿ ಸಿಗೋದಿಲ್ಲ. ಆ ವಸ್ತುಗಳು ಕಾಯಂ ಇರ್ತಾವೇನು ಸ್ವಲ್ಪ ವಿಚಾರ ಮಾಡಿ. ಯಾವಾಗ ವಸ್ತುಗಳು ಕಾಯಂ ಇರಂಗಿಲ್ಲ ಅಂದಮೇಲೆ ಆ ವಸ್ತು ಸಿಕ್ಕಾಗ ನಾನ್ಯಾಕೆ ಅಹಂಕಾರಿ ಆಗಬೇಕು? ಇದ್ದಾಗಲೂ ಕೂಡ ಹಾಗೆ ಇರಬೇಕು. ಒಂದು ವೇಳೆ ನಮಗ ಆ ವಸ್ತು ಸಿಕ್ತು ಅಂತಂದ್ರೆ ಮತ್ತಷ್ಟು ಸಂತೋಷ ಪಡಬೇಕು. ಶಿವಾಜಿ ಮಹಾರಾಜನ ಗುರುಗಳು ಸಮರ್ಥ ರಾಮದಾಸರು ಅಂತ ಆಗಿದ್ರು. ರಾಮದಾಸರು ಯಾವಾಗಲೂ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ಅಂತ ಹೇಳಿ ಶಿಷ್ಯರನ್ನ ಕರ್ಕೊಂಡ ಧರ್ಮೋಪದೇಶವನ್ನು ಮಾಡ್ತಾ ಎಲ್ಲೆಲ್ಲಿ ಶಿಷ್ಯರಿರ್ತಾರ ಅಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹೋಗಿ ಅವರಿಗೆ ಆಶೀರ್ವಾದವನ್ನು ಮಾಡ್ತೀವಿ.
ಹೀಗೆ ಅವರಿಗೆ ಶಿವಾಜಿ ಹತ್ರ ಹೋಗ್ಬೇಕು ಅಂತ ತಿಳ್ಕೊಂಡ ಹಿಂದೂ ಸಾಮ್ರಾಟ್ ಆತನ ಹತ್ತಿರ ನಾನು ಹೋಗಬೇಕು ಅಂತ ಹೇಳಿ ಇಚ್ಛೆಯನ್ನು ಮಾಡಿಕೊಂಡು ಅಲ್ಲಿ ರಾಜ್ಯಭಾರವನ್ನು ಮಾಡ್ತಿದ್ದ. ಶಿವಾಜಿ ವಯಸ್ಸಿಗೆ ಬಂದಿದ್ದ, ರಾಜ್ಯಭಾರವನ್ನು ಮಾಡ್ತಿದ್ದ. ಸುಮಾರು ಹಳ್ಳಿಗಳಿಗೆಲ್ಲ ಏನೇನು ಬೇಕಾಗಿತ್ತೋ ಎಲ್ಲವನ್ನ ತಾನೇ ಕೊಡ್ತಿದ್ದ. ಆ ಸಂದರ್ಭದೊಳಗ ತಂದ ಏನ ಒಂದು ಬಾಂಡ್ರಿ ಇತ್ತಲ್ಲ, ಆ ಬಾಂಡ್ರಿಗೆ ಕೋಟೆಗೋಡಿಯನ್ನು ಕಟ್ಸಾಕತ್ತಿದ್ದ. ಆ ಕೋಟೆಗೋಡಿಯನ್ನು ಕಟ್ಟಿಸುವ ಸಂದರ್ಭದೊಳಗ ಒಬ್ಬರಲ್ಲ ಇಬ್ಬರಲ್ಲ ಸಾವಿರಾರು ಜನರಿಗೆಲ್ಲ ಅವ ಕೆಲಸ ಕೊಟ್ಟಿದ್ದ. ಇವ್ರನ್ನೆಲ್ಲರನ್ನ ನಾನೇ ಸಾಕಿ ಸಲ್ಲುತ್ತೀನಿ ಅನ್ನುವಂತ ಒಂದು ಭಾವ ಅವನಲ್ಲಿ ಇತ್ತು. ಹೀಗೆ ಇರುವಂತಹ ಸಂದರ್ಭದೊಳಗ ರಾಮದಾಸರು ಸಂಚರಿಸ್ತಾ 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 ಹೋಗುವಂತಹ ಸಂದರ್ಭದೊಳಗ ಶಿವಾಜಿಯ ಹದ್ದದೊಳಗ ಹೋದ್ರು. ಅಲ್ಲಿಗೆ ಹೋಗುದ್ರಾಗ ಅವನ ಶಿಷ್ಯರಿಗೆ ಏನಾಗಿತ್ತು ಅಂತಂದ್ರ ಹಸಿವೆ ಆಗಿತ್ತು. ಹಸಿವೆಗಿತ್ತು. ಗುರುಗಳು ಹಾಗೆ ಮುಂದೆ ಹೊರಟಿದ್ರು. ಶಿಷ್ಯರು ಏನ್ ಮಾಡಿದ್ರು ಅಂತಂದ್ರ ಪಕ್ಕದಾಗ ನಾ ಬಹಳ ಚಂದ ಕಬ್ಬು ಬೆಳೆದು ನಿಂತಿತ್ತು. ಒಂದ್ ಎರಡು ಎಕರೆ ಮೂರು ಎಕರೆ ಕಬ್ಬ ಬಹಳ ಚಂದ ಬೆಳೆದು ನಿಂತಿತ್ತು. ಮೊದಲೇ ಹೊಟ್ಟೆ ಹಸಿದಿತ್ತು. ಹೋದವ್ರ ಶಿಷ್ಯರು ಒಂದೊಂದು ಗಳ ಕಬ್ಬು ಮುರ್ಕೊಂಡ ತಿನ್ಕೋಂತ ಹಿಂಗ ನಾಲ್ಕು ಹೆಜ್ಜೆ ಬಂದಿದ್ರು. ಆ ಹೊಲದ ಮಾಲಕ ಬಂದ. ಬಂದವನ ಏನ್ ಮಾಡಿದವ, ಯಾರು ಮುರಿ ಅಂದಾರ ನಿಮಗ ಅಂತ ಕೇಳಿದ. ಯಾರು ಮುರಿ ಅಂದಿಲ್ಲ, ನಮ್ಗೆ ಹೊಟ್ಟೆ ಹಸಿವಾಗಿತ್ತು, ಅದಕ್ಕೆ ಮುರಿದೀವಿ. ಹೌದು, ನಿಮ್ಮನ್ನ ಕರ್ಕೊಂಡು ಯಾರು ಬಂದಾರ ಈ ಕಡೆ ಅಂತ. ಅಲ್ಲಿ ಮುಂದೆ ಗುರುಗಳು ಅದಾರ.
ಇವ್ರ ಕೈಯೊಳಗಿನ ಕಬ್ಬನ್ನು ಇಸ್ಕೊಂಡ ಇವರನ್ನ ಬಿಟ್ಟ. ಅಲ್ಲಿ ಇವ್ರ ಗುರುಗಳದಾರು, ಇವ್ರು ಹೀಗದಾರ ವಿಚಾರ ಮಾಡಲಿಲ್ಲ. ಇವ್ರಿಗೆ ಇವರ ಪ್ರಚೋದನೆ ಮಾಡ್ಯಾರ ಅಂತ ತಿಳ್ಕೊಂಡು ಹೋದವನ ಏನ್ ಮಾಡಿಬಿಟ್ಟ, ಆ ಕಬ್ಬು ತಗೊಂಡು ಗುರುಗಳಿಗೆ ಬೆನ್ನಿಗೆ ನಾಲ್ಕು ಬಾರಿಸಿ. ಯಾವಾಗ ನಾಲ್ಕು ಬಾರಿಸಿದ ಕೂಡಲೇ ಗುರುಗಳು ನಮ್ಮ ಶಿಷ್ಯರು ಮಾಡಿದ್ದೇ ತಪ್ಪದ ಅಂತ ಹೇಳಿ ಹೋಗ್ಬಿಟ್ರು. ಹೋದ್ರು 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 ಶಿವಾಜಿಯ ಅರಮನೆಯೊಳಗೆ ಹೋದ್ರು. ಶಿವಾಜಿ ಬಂದು ದರ್ಶನವನ್ನು ಮಾಡಿಕೊಂಡ. ಅಪ್ಪ, ಯಾವಾಗ ಬಂದಿರೋ, ಎಲ್ಲಿಂದ ಬಿಟ್ಟಿರೋ, ಎಷ್ಟು ಸಮಯಕ್ಕೆ ಬಿಟ್ಟಿರೋ, ಯಾವಾಗ ಉಂಡಿರೋ ಗೊತ್ತಿಲ್ಲ, ನಡಿ ಬೇಗನೆ ಅಡಿಗೆ ತಯಾರಾಗ್ಯದ, ನೀವು ಸ್ನಾನ ಮಾಡಿ ನಡೀರಿ ಅಂತ. ಸ್ನಾನ ಮಾಡಕ್ಕಂತ ತಿಳ್ಕೊಂಡ ಬಾತ್ರೂಮಿಗೆ ಹೋಗ್ತಾರ. ಆವಾಗ ಶಿಷ್ಯನು ಕೂಡ ಅವರ ಸೇವೆ ಮಾಡ್ಬೇಕಂತ ಬಾತ್ರೂಮಿಗೆ ಹೋದ. ಒಳಗೆ ಹೋದ. ಒಳಗೆ ಹೋಗಿ ಮೈಗೆಲ್ಲ ಎಣ್ಣೆ ಉಣಿಸ್ಲಿಕ್ಕತ್ತಿದ್ದ, ಎಣ್ಣೆ ಉಣಿಸ್ಲಿಕ್ಕತ್ತಿದ್ದ ಗುರುಗಳಿಗೆ. ಎಣ್ಣೆ ಉಣಿಸುವ ಸಂದರ್ಭದೊಳಗ ಗುರುಗಳು ಸ್ವಲ್ಪ ನೆರಳಿದಂಗೆ ಮಾಡ್ಲಿಕ್ಕೆ. ಯಾಕಪ್ಪ ಅಂತ ಕೇಳಿದ. ಏನಿಲ್ಲ, ಸ್ವಲ್ಪ ಸಾವಕಾಶ ಎಣ್ಣೆ ಉಣಿಸು ಅಂದ. ಸಾವಕಾಶ ಎಣ್ಣೆ ಉಣಿಸು ಅಂದ ಕೂಡಲೇ, ಅಲ್ಲ ಏನಾಗ್ಯದ ಹೇಳ್ರಿ, ಡಾಕ್ಟರ್ ಕರ್ಸನು ಅಥವಾ ಮತ್ತೇನ ಆಗ್ಯದ? ಏನಿಲ್ಲ, ಹಾದಿ ಒಳಗೆ ನಮ್ಮ ಶಿಷ್ಯರು ಒಂದು ತಪ್ಪು ಮಾಡ್ಯಾರ, ಅವ್ರು ಮಾಡಿದ ತಪ್ಪಿಗೆ ನನಗೆ ಪನಿಷ್ಮೆಂಟ್ ಆಗ್ಯದ. ಏನಾಗ್ಯದ ಅಂದ್ಕೂಡ, ಇಲ್ಲ ಅಲ್ಲಿ ಕಬ್ಬ ಹೊಲದಾಗ ಮುರ್ಕೊಂಡು ತಿನ್ನುವ ಸಂದರ್ಭದೊಳಗ ಆ ಮಾಲೀಕ ಇವರಿಗೆ ದಂಡ ಕೊಟ್ರ ಅವರು ಶುದ್ಧ ಅಕ್ಕಾರ ಅಂತ ತಿಳ್ಕೊಂಡ ಈ ಕಡೆ ಬಂದ ನಮಗವ ಬೆನ್ನಿಗೆ ಎರಡು ಬಾರಿಸಿದಾನ. ಶಿವಾಜಿ ಎಲ್ಲಿಲ್ಲ ಸಿಟ್ಟು. ಮೊದಲೇ ಸಾಮ್ರಾಟ್, ಮೊದಲೇ ರಾಜ. ಆಗಿಂದಾಗ ಗುರುಗಳೇ ಅವನ ಕರೆಸಲಿ ಅಂತ ತಿಳ್ಕೊಂಡ ಕರೆಸಿದ. ಕರೆಸಿದ ತಕ್ಷಣ ಬಂದ ಬಂದ ಅವ್ರ ಮುಂದೆ ನಿಂತ, ನೀವು ಏನು ಶಿಕ್ಷಾ ಕೊಡತ್ತೀರಿ ಆ ಶಿಕ್ಷೆ ಇವನಿಗೆ ಕೊಡ್ತೀನಿ ಅಂದ್ರು. ನೀವೇನು ಕೊಡಂತೀರಿ ಆ ಶಿಕ್ಷೆಯನ್ನು ಇವನಿಗೆ ಕೊಡ್ತೀನಿ. ಆವಾಗ ಗುರುಗಳು ಅಂತಾರ, ಏನಿಲ್ಲ, ಈಗ ಒಂದು ಎರಡು ಎಕರೆ ಹೊಲ ಅದ, ಇನ್ನು ಐದು ಎಕರೆ ಉಂಬಳಿ ಕೊಟ್ಟು ಬಿಡು ಅವಂಗ. ಇನ್ನು ಐದು ಎಕರೆ ಅವನಿಗೆ ಕೊಟ್ಟು ಬಿಡು. ಗುರುಗಳೇ ನಿಮಗೆ ಪನಿಷ್ಮೆಂಟ್ ಕೊಟ್ಟ, ತಪ್ಪು ಅವಂದಲ್ಲ, ತಪ್ಪು. ಅದಕ್ಕಾಗಿ ಏನ್ ಮಾಡು, ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ. ಮಹಾತ್ಮರು ಗುರುಗಳು ಹೇಗಿರ್ತಾರ ಅಂತಂದ್ರ ವಜ್ರಕ್ಕಿಂತ ಕಠೋರ ಇರ್ತಾರ. ಒಮ್ಮೆ ಪ್ರಸಂಗ ಬಂದ ಒಮ್ಮೆ ಹೂವಿನಕ್ಕಿಂತ ಮೃದು ಇರ್ತಾರ ಅಂತ ಬರೀತಾರೆ. ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮ. ಆಯ್ತಪ್ಪ ಅಂತ ತಿಳ್ಕೊಂಡ ಐದು ಎಕರೆ ಅವನಿಗೆ ಬರೆದು ಕೊಟ್ಟ. ಈ ಕಡೆ ಸ್ನಾನ ಪೂಜೆ ಇತ್ಯಾದಿ ಈ ಕಡೆ ಎಲ್ಲ ಮುಗೀತು. ಪ್ರಸಾದ ಆದ್ಮೇಲೆ ಕೋಟೆಗೋಡಿ ಕಟ್ಟಾಕತ್ತಿದ. ಆ ಕೋಟೆಗೋಡಿಯನ್ನ ಸುತ್ತುವರೆದ ಗುರುಗಳಿಗೆ ತೋರಿಸ್ತಾ ತೋರಿಸ್ತಾ ತೋರಿಸ್ತಾ, ಅಪ್ಪ ಇಷ್ಟೆಲ್ಲ ಜನರಿಗೆ ನಾನೇ ನಾನೇ ಅಂತ. ಏನು ಇವ್ರಿಗೆಲ್ಲರಿಗೆ ಆಹಾರ ನೀರ ಎಲ್ಲ ಒದಗಿಸಾವ ನಾನ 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 ನಾನ. ಅವಾಗ ಗುರುಗಳು ಸೂಕ್ಷ್ಮ ತಿಳ್ಕೊಂಡ್ರು, ಇವನಿಗೆ ಅಹಂಕಾರ ಬಂದ, ಇವರನ್ನೆಲ್ಲ ನಾನ ಸಾಕ್ತೀನಿ, ಇವ್ರಿಗೆ ಏನ್ ಬೇಕೋ ಅದನ್ನೆಲ್ಲ ನಾನೇ ಕೊಡ್ತೀನಿ ಅಂತ ಅನ್ನುವಂತ ಸಂದರ್ಭದೊಳಗ ಗುರುಗಳು ಅಂದ್ರು ಬಾ ಅಂತ ಕರ್ಕೊಂಡ ಅಲ್ಲೊಂದು ಮಗ್ಗಲ್ದಾಗ ಬಂಡಿಗಲ್ಲ ಬಿದ್ದಿತ್ತು, ದೊಡ್ಡ ಇಂಥ ಗುಂಡುಗಲ್ಲು. ಶಿವಾಜಿ ಇಲ್ಲೊಂದು ಬಂಡುಗಲ್ಲ ಐತ್ ನೋಡು, ಒಬ್ಬ ಕಲ್ಲ ಕುಟಿಕನ ಕರೆಸು ಅಂತ ತಿಳ್ಕೊಂಡಂದ್ರು. ಕರೆಸಿದ. ಅವನಿಗೆ ಒಡಿಪ ಅಂತ ಆ ಬಂಡಿಗಲ್ಲನ್ನು ಒಡೆದ್ರು. ಅದರೊಳಗೆ ಒಂದು ಕಪ್ಪಿತ್ತು. ಅವಾಗ ಅವನಿಗೆ ಅಂತಾರೆ, ಶಿವಾಜಿ ಇದಕ್ಕೆ ಯಾರು ಕೊಟ್ರು ಹೇಳು ಅಂತ. ಆ ಒಳಗಿರೋ ಕಪ್ಪಿಗೆ ಯಾರು ಕೊಟ್ರು? ಎಲ್ಲರನ್ನೂ ಸಲಹುವನು ಅವ ಒಬ್ಬನ. ಇದಕ್ಕೆ ಸಂಶಯ ಬೇಡ. ಕನಕದಾಸರು ಬಿಟ್ಟ ತಲ್ಲನಿಸದಿರು ಕಂಡ್ಯ ತಾವು ಮನೆ. ಎಲ್ಲರನ್ನು ಸಲಹುವನು. ಕಪ್ಪಿಗೆ ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಏನೇನದ ಆ ವಸ್ತುಗಳಿಗೆ ಏನೇನ ಸಮಯಕ್ಕೆ ಬೇಕು ಅವ್ರಿಗೆಲ್ಲರೂ ಕೊಡ ಅದಾನಪ್ಪ. ನಿನ್ನಲ್ಲಿ ನಾ ಮಾಡಿದೇನು ಅಂತ ಭಾವ ನಿನಗೆ ಬಂದದೆ. ಅದಕ್ಕಿಲ್ಲಿ ನಿಜಗುರು ಅಂತಾರ, ಸಂಪದದೊಳ ತವೆ ಮದವಳಿದಿರು. ಸಂಪತ್ತು ಬಂದಾಗ ನೀನೇನಿರು ವಿನಯನಾಗಿರು.
ಬಸವಣ್ಣವ್ರೇನಿಲ್ಲ, ಎನಗಿಂತ ಹಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸಾಕ್ಷಿ ಕೂಡಲ ಸಂಗಮ ದೇವ. ಮಾವಿನಕಾಯಿ ಬೆಳಿತಾವ, ತೆಂಗಿನಕಾಯಿ ಬೆಳಿತಾವ, ಇವಕ್ಕೆಲ್ಲ ನೀರ ಸಿಹಿ ನೀರ ಕೊಟ್ಟವ್ರ ಯಾರು? ಈಳೆ, ಮಾವು, ನಿಂಬೆ ಇವಕ್ಕೆಲ್ಲ ಸಿಹಿ ನೀರನ್ನು ಕೊಟ್ಟವರಾರು? ಅಕ್ಕಮಾದೇವಿ. ಯಾವ ಸಮಯಕ್ಕೆ ಯಾರಿಗೆ ಏನ್ ಬೇಕು ಅದನ್ನ ಬಹಳ ಚಂದ ಒದಗಿಸ್ತಾ, ಆದ್ರೆ ನಾ ಕೊಟ್ಟೆ ಅನ್ನುವಂತ ಭಾವ ನಿನ್ನಲ್ಲಿ ಬರಬಾರದು. ಅದಕ್ಕಾಗಿ ಬಸವಣ್ಣವರು ಇನ್ನೊಂದು ವಚನ ಹೇಳ್ತಾರೆ, ಆನೆಯ ನೇರಿಕೊಂಡು ಹೋದಿರಿ ಅನ್ನ, ಕುದುರೆಯ ನೇರಿಕೊಂಡು ಹೋದಿರಿ ಅನ್ನ, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರಿ ಅನ್ನ, ಸತ್ಯದ ನಿಲವ ನರಿಯದೇ ಹೋದಿರಲ್ಲ, ಸದ್ಗುಣವೆಂಬ ಸದಮದ ಗಜವೇರಿ ಅಹಂಕಾರಕ್ಕೆ ಗುರಿಯಾಗಿ ನೀವು ಹೋದಿರಲ್ಲ. ಸತ್ಯ ತಿಳಿಲಾರ್ದನ ಬರೇ ನಾ ಮಾಡೀನಿ, ನಾ ಹಾಕಿನಿ, ನಾ ಕೊಟ್ನಿ, ನನ್ನ ಏನು ಕೊಡವರದೇನಿ? ಭಗವಂತ ಕೊಟ್ಟಾನ ಅಂತಂದ್ರ ನಾನು ಯಾವ ಕಾಲಕ್ಕೂ ಕೂಡ ಅಹಂಕಾರಿ ಆಗಿರಬಾರ್ದು. ಅಹಂಕಾರಿ ಈ ದೇವಿ ಉತ್ಸವ ಇತ್ರಿ, ಈಗ ಹೆಂಗ ಇವತ್ತು ಉತ್ಸವ ಇತ್ತಲ್ಲ ನಿಮ್ಗೆ, ಹಂಗ ಒಂದ್ ಊರಾಗ ದುರ್ಗನ ಉತ್ಸವ ಮಾಡ್ತಿದ್ರು. ಅವರೆಲ್ಲ ಎದ್ರ ಮೇಲೆ ಉತ್ಸವ ಮಾಡ್ತಿದ್ರು ಅಂತಂದ್ರ ಒಂದು ಕತ್ತಿ ತರ್ತಿದ್ರು. ಕತ್ತಿ ತಂದ ಕತ್ತಿ ಮೇಲೆ ಮೂರ್ತಿ ಇಟ್ಟು ಮುಂದ ಆರತಿ, ಕಳಸ, ಕನ್ನಡಿ, ಬಾರ್ಸವ್ರು, ಉತ್ಸವ್ರು ಇವರೆಲ್ಲ ಇರ್ತಿದ್ರು. ಆ ಕತ್ತಿ ತಂದ ಅದ್ರ ಮ್ಯಾಲ ಅದನ್ನ ಮೂರ್ತಿ ಕೂಡಿಸಿ ಮಗಲ ಹಿಡ್ಕೊಂಡು ನಿಂತ ಮತ್ತ ನಾಲ್ಕು ಮಂದಿ ಆ ಕಡೆಯಿಂದ ನಾಲ್ಕು ಮಂದಿ ಈ ಕಡೆಯಿಂದ ನಾಲ್ಕು ಮಂದಿ ಚಲೋ ಅವ್ರು ನಿಂತಿರ್ತಿದ್ರಿ ಅವ್ರು. ಹಿಂಗ ಬಾರಿಸ್ತಾ ಊದಿಸ್ತಾ ಕುಣಿತಾ ಒಂದ್ ಓಣಿ ದಾಟಿ ಎರಡನೇ ಓಣಿಗೆ ಹೋತ್ರಿ. ಯಾರ ಮಣಿ ಮುಂದೆ ಹೋಗ್ತಾರ ಅವ್ರ ಮಣಿ ಮುಂದೆ ಅದಕ್ಕೆ ನೀರ್ ಹಾಕವ್ರ, ಅದಕ್ಕ ಆರತಿ ಮಾಡವ್ರ, ಕುಂಕುಮ ಹಚ್ಚವ್ರ, ಕಸ್ತೂರಿ ಬಿಡ್ಯಾರ.
ಹಿಂಗ ಒಂದು ಓಣಿ ದಾಟಿ ಎರಡನೇ ಓಣಿಗೆ ಹೋದ ಕೂಡಲೇ ಆ ಕತ್ತಿಗೂ ಸ್ವಲ್ಪ ಅಹಂಕಾರ ಬರ್ತದೆ. ಅದು ಏನಂಗ ಆ ಕತ್ತಿಗೆ ಅದನ್ನ ಕತ್ತಿ, ಓ ನನಗನ್ನ ಮಾಡಕತ್ಯಾರ ಇವರೆಲ್ಲ ಅದನ್ನ ಇಲ್ಲ. ಇಷ್ಟೆಲ್ಲ ಆರತಿ ಮಾಡ್ತಾರೆ ಹೆಣ್ಮಕ್ಳು, ಕೊಡ ತಗೊಂಡ್ ಹೊರಟಾರ, ಮತ್ ಇವ್ರು ಬಾರ್ಸವ್ರ ಅದಾರ, ಮುಂದ ಅವ್ರ ಮುಂದೆ ಕುಣಿಯವ್ರ ಅದಾರ ಅಂತ ಇದಕ್ಕೂ ಹೆಂಗಾಗಬಾರ್ದು ಹೇಳ್ರಿ. ಮೊದಲ ಕಾತ್ಯ ಹ್ಮ್ ಒಳಗ್ ಹಿಂಗ ಬರಾಕತ್ತಿ ಅದಕ್ಕ ಇವ್ರೆಲ್ಲ ನನಗ ಮಾಡುವ ಹೊತ್ನ್ಯಾಗ ಇದನ್ನ ಮ್ಯಾಲಿಂದ ನಾ ಯಾಕೆ ಹೊತ್ಕೊಳ್ಳಿ ಅಂತದ ನನ್ನಿಲ್ಲ. ಹ್ಮ್ ನನಗನೇ ಹಿಂಗ ಮಾಡಾಕತ್ಯಾರ, ಇಷ್ಟ ಆರತಿ ಮಾಡ್ತಾರ, ಇಷ್ಟ ನೀರ್ ಹಾಕ್ತಾರ, ಕುಂಕುಮ ಹಚ್ತಾರ, ಗಂಧ ಹಚ್ತಾರ ಅಂದ್ಮೇಲೆ ನಾ ಯಾಕೆ ಇದನ್ನ ಹೊತ್ಕೋಬೇಕು ಅಂತ ತನ್ನ ಮನಸ್ಸಿನಾಗ ಅಂದ್ರೆ ಸುಮ್ಮನೆ ಕೂತೇನ್ರ ಕುಂಡ್ರಲಿಲ್ಲ. ಸುಮ್ಮನೆ ಒಂದು ಓಣಿಗೆ ಹೋದ್ಕೂಡ್ಲೆ ಏನ್ ಮಾಡ್ತೀವಿ ಅಂದ್ರೆ ಇದನ್ನ ಯಾಕೆ ನಾ ಹೊತ್ಕೊಳ್ಳಿ ಅಂತ ಮೈ ಹಿಂಗ್ ಜಾಡಿಸ್ತೀವಿ. ಮೊದಲು ಬಡಿಗ್ಯಾರ ಕೂತೇ ಇದ್ರು ಅವ್ರು. ಹೆಂಗ ನಾಲ್ಕು ಮಂದಿ ಆ ಕಡೆ, ನಾಲ್ಕು ಮಂದಿ ಈ ಕಡೆ, ನಾಲ್ಕು ಮಂದಿ ಲಟ್ಟ ಹಿಡ್ಕೊಂಡು ನಿಂತೇ ಇದ್ರು. ಯಾವಾಗ ಇದು ಹಿಂಗ ಮಾಡಾಕತ್ತಿ ಬಿಟ್ರ ಇಲ್ಲ. ಹಂಗ ನಮಗೂ ಏನಾಕತಿ ಅಂತಂದ್ರೆ ಇದು ಇದು ಒಂದು ಕತ್ತಿನ ಇದೆ, ಇದೇನ್ ಶರೀರ ಐತ್ಲ, ಇದು ಒಂದು ಕತ್ತಿನ ಇದೆ. ಇದಕ್ಕೆ ಸ್ವಲ್ಪ ಅಹಂಕಾರ ಬಂತು ಅಂತಂದ್ರ ಈಗ ನೋಡ್ರಿ ನೀವು ಈ ಒಪ್ಪತ್ತು ಮಾಡ್ತಿರ್ತಾರ, ಅನುಷ್ಠಾನ ಮಾಡ್ತಿರ್ತಾರ, ಎದಕ್ ಮಾಡೋದ್ರಿ ಇವನ್ನ? ಶರೀರದ ಅಗಲ ಮಾಡೋದು, ಮಾತು ಕೇಳಬೇಕಲ್ಲ ಅದು. ಇರ್ಲಿಕ್ಕಂತ್ರ ಇದಕ್ಕೆ ಅಹಂಕಾರ ಬರಕತ್ತೈತಿ. ನಾ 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 ಮಾಡಿ ನಾ ಮಾಡಿ ನಾ ಏನ್ ಮಾಡ್ತೈತಿ ಹೇಳ್ರಿ? ಬರೇ ಒಂದಿಷ್ಟು ಇದ್ರ ಒಳ ಒಂದ್ ಶಕ್ತಿ ಐತದು ಗಾಳಿ. ಈಗ ಹೊರಗೈತೆ ಅದು ಗಾಳಿ, ಹೊರಗಿಂದು ಒಳಗೈತಿ. ಒಳಗ ಗಾಳಿ ಐತೆ ಅಂತ ನಿಮ್ಮ ಮನೆಯಿಂದ ನೀವು ಇಲ್ಲಿಗೆ ಬಂದಿರಿ. ಒಂದ್ ವೇಳೆ ಒಳಗಿನ ಗಾಳಿ ಹೊರಗೆ ಹೋತ ತಿಳ್ಕೊರಿ, ಅವಾಗ ಹೆಂಗ್ ಹೋಗಿದ್ರಿ? ಬಸ್ ಹೋದ ಹೋದ್ ಕಟ್ಟಿ. ಬರೇ ಗಾಳಿ ಮೇಲೆ ನಡೆದಿದೆ, ಮತ್ತೆ ಎದ್ರ ಮೇಲೆ ನಡೆದಿಲ್ರಿ. ಬರೇ ಗಾಳಿ ಮೇಲೆ ನಡೆದ. ಹುಟ್ಟಿದಾಗ ಹುಸಿರಿರ್ತೈತಿ, ಹುಟ್ಟಿದಾಗ ಹುಸಿರಿರ್ತೈತಿ, ಸತ್ತಾಗ ಹೆಸರು ಇರ್ತೈತಿ. ಇಲ್ಲ, ಹೆಸರು ಇರುವಂಗ ಮಾಡಿದೀವಿ ಅಂದ್ರೆ ಹೆಸರು ಇರ್ತದ, ಇರದಿದ್ರ ಅಳಿಕ್ ಹೋಗ್ಬಿಡ್ತದೆ.
ಅದಕ್ಕಾಗಿ ಮನುಷ್ಯನಿಗೆ ಇಷ್ಟು ಚಂದ ಹೇಳ್ತಾರ, ಅಹಂಕಾರಿಯಾಗಿ ಇರಬೇಡ. ಅಹಂಕಾರದಿಂದ ಎಂತೆಂಥವ್ರು ನಾಶ ಆಗಿ ಹೋಗ್ಬಿಡ್ತಾರೆ. ಬಹಳ ಜನ ನಾವೇನ್ ಮಾಡ್ತೀವಿ, ಇವು ಕಾಯಂ ಇರ್ತಾವ ಅಂತ ಹಿಂಗ ತಿಳ್ಕೊಂಡು ಬಿಟ್ಟಿರ್ತೀವಿ. ಅಷ್ಟ ಮದಗಳಂತ ಬರ್ತಾವ ನಮ್ಮಲ್ಲಿ, ಎಂಟು ಮದ. ಯಾವುವು ಅಂತಂದ್ರ ಧನ ಮದ, ರೂಪ ಮದ, ಶೀಲ ಮದ, ಯೌವನ ಮದ, ಕುಲ ಮದ, ತಪ ಮದ, ಅಧಿಕಾರ ಮದ, ವಿದ್ಯಾ ಮದ. ಇವು ಏನ್ ಮಾಡ್ತಾವು ಅಂತಂದ್ರ ಗೊತ್ತಾಗ್ಲಾರ್ದಂಗ ಒಳಗೆ ಹೋಗಿಬಿಡ್ತಾವ್ರಿ ಅವು. ಇಲ್ಲ, ಗೊತ್ತಾಗ್ಲಾರ್ದಂಗ ಒಳಗ ಹೋಗಿಬಿಡ್ತಾವ. ರೊಕ್ಕ ಆತು ಅಂತಂದ್ರ ಅದನ್ನ ಚಲೋದಕ್ಕೆ ಬಳಸಿದ್ರೆ ಚಲೋ ಇರ್ತೈತಿ. ಇರ್ದಿದ್ರ ಅಹಂಕಾರ ಬಂತು ಅಂತಂದ್ರ ಭಗವಂತ ಏನ್ ಮಾಡ್ತಾನ, ಯಾವಾಗ ಹೆಂಗ ಮಾಡ್ತಾನೋ ಗೊತ್ತಾಗೋದಿಲ್ಲ. ಇರೋದ್ರೊಳಗ ಚಲೋ ಬಳಸ ಕಲಿಬೇಕು ಅಂತ. ಇನ್ನ ರೂಪ ಮದ ಅಂತ ಬಹಳ ಚಂದ ಇದ್ರು ಅಂತ ತಿಳ್ಕೊರಿ. ಎಷ್ಟೊತ್ತು ಚಂದ ಇರ್ತೈತಿ ಹೇಳ್ರಿ ಅದು. ಹುಡುಗರು ಬಹಳ ಸಣ್ಣಾಗಿದ್ದ ಬಹಳ ಚಂದ ಇರ್ತಾವ. ಹದಿನೆಂಟು ಇಪ್ಪತ್ತು ವಯಸ್ಸಿಗೆ ಬಂದಾಗ ಎಲ್ಲ ಗಾಲ್ ಪಾಲ್ ತುಂಬ್ಕೊಂಡ್ ಚಂದ ಇರ್ತಾವ. ಅವಾಗ ಮುಂದೆ ಹೋಗಿ ಏನಾಗ್ತಾವ, ಗಾಲೆಲ್ಲ ಒಳಗೆ ತೂತು ಬಿಟ್ಬಿಡ್ತಾವ. ಏನಾಗಿದೆ? ಯಾವ ಇದ್ದದ್ದು ಇದ್ದಂಗ ಅದಾವ ಹೇಳ್ರಿ, ಇರಂಗಿಲ್ಲ. ಇರುವುದ್ರಾಗ ಏನಪ್ಪಾ ಅಂತಂದ್ರ ಉಪಯೋಗ ಮಾಡ್ಕೊಂಡ್ಬಿಡೋದು ಅಷ್ಟ, ಉಪಯೋಗ ಮಾಡ್ಕೊಂಡ್ಬಿಡು. ಇದು ಹೋಗ್ತದ ಅನ್ನೋದು ಗ್ಯಾರಂಟಿ ನಮಗೆ ಗೊತ್ತಿದ್ರು ಕೂಡ ಉಪಯೋಗ ಮಾಡ್ಕೊಳ್ಳಿಕ್ಕಂತಂದ್ರ ನಮ್ಮಂತ ದಡ್ರ ಯಾರು ಇಲ್ಲ. ಬರೇ ಒಂದು ಸಾಮಾನ್ಯವಾಗಿರುವಂತ ಒಂದು ಬಿದಿರಿನಂತ ಬಿದಿರನ ಬಹಳ ಚಂದ ಉಪಯೋಗ ಆಕೈತಿ. ಒಂದು ಬಿದಿರ ಬಹಳ ಚಂದ ಉಪಯೋಗ ಆಕೈತಿ. ಮತ್ತು ಮನುಷ್ಯ ಯಾಕೆ ಉಪಯೋಗ ಆಗಬಾರ್ದು ಹೇಳಿ? ಅದಕ್ಕೆ ಇಲ್ಲಿ ಹೇಳ್ತಾನ ನೋಡ್ರಿ ನಾವು, ಬಿದಿರು ನಾನಾರಿಗಲ್ಲದವಳು, ಎದಕ್ಕೆ ಉಪಯೋಗ ಆಕೈತಿ ಅದು? ಬಿದಿರು ನೀವು ಹಾಡು ಬಾರ್ಸ ಸುಮ್ಮನೆ. ಬಿದಿರು ನಾನಾರಿಗಲ್ಲದವಳು, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ, ಬಿದಿರು ನಾನಾರಿಗಲ್ಲದವಳು.
ಒಂದು ಬಿದಿರ ಯಾವ್ಯಾವ ರೀತಿಯಿಂದ ಉಪಯೋಗ ಆಗ್ತದ ನೋಡಿ. ಮುದುಕಿಗೆ ಬಡಿಗ್ಯಾದೆ ಮುತ್ಯಾಗ ಬೆತ್ತವಾದೆ, ಮುದುಕಿಗೆ ಬಡಿಗ್ಯಾದೆ ಮುತ್ಯಾಗ ಬೆತ್ತವಾದೆ, ದೊಡ್ಡ ದೊಡ್ಡ ಮಹಾತ್ಮರ ಕೈಯೋಳು ಬೆತ್ತವಾದೆ, ದೊಡ್ಡ ದೊಡ್ಡ ಮಹಾತ್ಮರ ಕೈಯೋಳು ಬೆತ್ತವಾದೆ, ಬಿದಿರು ನಾನಾರಿಗಲ್ಲದವಳು. ಅಷ್ಟೇ ಅಲ್ಲ, ಅಂಬಿಗಗ ಕೋಲಾದೆ ದಂಡಿಗಿ ನೀನಾದೆ, ನಿಟ್ಟುಳ್ಳ ಹುಡುಗರಿಗೆ ಬೇಟಿಯ ಬಡಿಗಾದೆ, ನಿಟ್ಟುಳ್ಳ ಹುಡುಗರಿಗೆ ಬೇಟಿಯ ಬಡಿಗಾದೆ, ಬಿದಿರು ನಾನಾರಿಗಲ್ಲದವಳು. ಪಲ್ಲಕ್ಕಿಗೆ ದಂಡಿಗೆಯಾದೆ ಪತ್ರಿಗೆ ಬುಟ್ಟಿಯಾದೆ, ಪಲ್ಲಕ್ಕಿಗೆ ದಂಡಿಗೆಯಾದೆ ಪತ್ರಿಗೆ ಬುಟ್ಟಿಯಾದೆ, ಎಲ್ಲಮ್ಮನ ಗುಡ್ಡದೊಳಗ ಪಡ್ಡಿಗಿ ನಾನಾದೆ, ಬಿದಿರು ನಾನಾರಿಗಲ್ಲದವಳು. ಅಂದರ ಹಾಲ್ಗಂಬನಾದೆ ದಂಡಿ ಬಾಸಿಂಗನಾದೆ, ದೊಡ್ಡ ದೊಡ್ಡ ಮಠದೊಳಗೆ ಕಜ್ಜಾಯಿ ಬುಟ್ಟಿಯಾದೆ, ಬಿದಿರು ನಾನಾರಿಗಲ್ಲದವಳು. ಇದು ಎಲ್ಲಿತ್ತು? ತಿಪ್ಪಿಯ ಕೆಳಗಿದ್ದೆ ಅದರುದ್ದ ಬೆಳೆದಿದ್ದೆ, ತಿಪ್ಪಿಯ ಕೆಳಗಿದ್ದೆ ಅದರುದ್ದ ಬೆಳೆದಿದ್ದೆ, ಸಿದ್ದರಾಮೇಶನ ನಂದಿಯ ಕೋಲಾದೆ, ಸಿದ್ದರಾಮೇಶನ ನಂದಿಯ ಕೋಲಾದೆ, ಬಿದಿರು ನಾನಾರಿಗಲ್ಲದವಳು. ದೇಶದೊಳು ಶಿಶುನಾಳ ದೀಶನ ಮಠದೊಳಗೆ, ದೇಶದೊಳು ಶಿಶುನಾಳ ದೀಶನ ಮಠದೊಳಗೆ, ಸಾಧುರ ಕೈಯೋಳು ಸಾಧುರ ಕೈಯೋಳು ಏಕದಾರಿ ಕೊಳೆಯಾದೆ, ಬಿದಿರು ನಾನಾರಿಗಲ್ಲದವಳು. ಒಂದು ಬಿದಿರ ಇಷ್ಟು ರೀತಿಯಾಗಿ ಉಪಯೋಗಕ್ಕೆ ಬರ್ತದೆ. ಅದ ಬಿದಿರು ಶಟದ ನಿಂತು ಅಂತಂದ್ರೆ ನಾಶ ಆಗಿ ಹೋಗ್ಬಿಡ್ತದೆ. ಅದಕ್ಕಾಗಿ ಸಾಮಾನ್ಯವಾಗಿ ಬಿದಿರಿನಂತ ಬಿದಿರನ್ನ ಎಲ್ಲದಕ್ಕೂ ಉಪಯೋಗ ಐತಿ ಅಂತಂದ್ರೆ ನಾವು ಮನುಷ್ಯರಾಗಿ ಹುಟ್ಟಿ ಉಪಯೋಗ ಆಗದೆ ಇದ್ರೆ ಪ್ರಯೋಜನ ಇಲ್ಲ. ಆಹಾರ ನಿದ್ರಾ ಭಯ ಮೈಥುನ ಸಾಮಾನ್ಯ ಮೀತ ಪಶುವಿನ್ ನಿರಾಣಾಂ ಜ್ಞಾನೋ ಇತೀಶಾಂ ಅಧಿಕೋ ವಿಶ್ವೇಶ್ವರ. ಮನುಷ್ಯನಿಗೆ ಜ್ಞಾನದ, ಆ ಜ್ಞಾನದ ಬಲದಿಂದ ನಾವೇನ್ ಮಾಡ್ಬೇಕಂತಂದ್ರ ಎಲ್ಲವನ್ನ ಅರಿಯುವ ಶಕ್ತಿ ಭಗವಂತ ನಮಗ್ ಕೊಟ್ಟಾನ ಅಂತಂದ್ರ ಅದನ್ನ ಬಹಳ ಚಂದ ಉಪಯೋಗ ಮಾಡ್ಕೋಬೇಕು. ಹಾಗೆ ನಾವು ಉಪಯೋಗ ಮಾಡ್ಕೊಂಡೀವಿ ಅಂತಂದ್ರ ಮನುಷ್ಯರಾಗಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗ್ತದ ಅಂತ ತಿಳ್ಕೊಂಡ ಪೀಠಿಕೆಯಲ್ಲಿ ತಿಳಿಸ್ತಾ.